ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ರಾಮೋಹಳ್ಳಿಯಿಂದ ಒಂದು ಎರಡು ಕಿಲೋಮೀಟ್ರು. ನೋಡಿ, ಎಲ್ಲ ಅಂಗಡಿಗಳಿದೆ, ಎಲ್ಲ ಥರ ಇದೆ. ಕರ್ನಾಟಕ ಸರ್ಕಾರ ವಿಶ್ವವಿಖ್ಯಾತ ದೊಡ್ಡ ಆಲದ ಮರ. ಆಗಲೇ ಸುಗುಣ ಒಳಗೋದ್ಲು. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಇನ್ನೂ ತುಂಬ ಸಪೋರ್ಟ್ ಮಾಡಿ. ನೋಡಿ, ನಾನು ಹೇಳ್ತೀನಿ, ಯಾರು ಏನು ಗಲೀಜು ಮಾಡಬೇಡಿ ಪಾರ್ಕು ದೇವಸ್ಥಾನಕ್ಕೆ ಹೋದಾಗ ಅಂತ. ನೋಡಿ, ಸಾರ್ವಜನಿಕರು ಪ್ಲಾಸ್ಟಿಕ್ ನೀರಿನ ಬಾಟಲ್ ಮತ್ತು ಇತರೆ ಆಹಾರ ಪದಾರ್ಥಗಳನ್ನು ಒಳಗಡೆ ತರುವುದನ್ನು ಕಡ್ಡಾಯವಾಗಿ ನಿಷೇಧಿಸಿದೆ. ಮರದ ಬೇರುಗಳನ್ನು ಮತ್ತು ಕೊನೆಗಳನ್ನು ಮುಟ್ಟಬಾರದು ಹಾಗೂ ಮರ ಹತ್ತುವುದನ್ನು ನಿಷೇಧಿಸಿದೆ ನಿಷೇಧಿಸಿದೆ. ನೋಡಿ, ನಮ್ಮ ಸುಗುಣನ ಫ್ರೆಂಡ್ಸ್ ನೋಡಿ ಇಲ್ಲೆಲ್ಲ ಇದ್ದಾರೆ. ಸುಗುಣ, ನಿನ್ನ ಫ್ರೆಂಡ್ಸ್ ಕಾಯಿ ಹೇಳ್ತೇನೆ, ಹೇಳಾಯ್ತಾ? ಇಂಗ್ಲೀಷಲ್ಲಿದೆ, ದಯವಿಟ್ಟು ನನಗೆ ಓದಕ್ಕೆ ಬರಲ್ಲ. ನೋಡಿ, ಇಲ್ಲೊಂದು ಹತ್ತಿ ಮರ ಅನ್ನೋದೊಂದು ಗೊತ್ತು, ಹತ್ತಿ ಮರ ಅನ್ನೋದು ಒಂದು ಓದ್ದೆ, ಇನ್ನೇನು ಬರಲ್ಲ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಆಲದ ಮರ, ಅರಳಿ ಮರ, ಹಾಂ ಮೊಬೈಲು ಏನು, ಫೈಕಸ್ ಪ್ರಭೇದಗಳು ಮತ್ತು ಜೀವ ವೈವಿಧ್ಯತೆ. ಯೂಟ್ಯೂಬ್ ಮಾಡಿದ್ಮೇಲೆ ಸ್ವಲ್ಪ ಜಾಸ್ತಿ ಓದೋದು ಮಾಡೋದು ಮಾಡ್ತಾಯಿದ್ದೀನಿ, ಈಗ ಸ್ವಲ್ಪ ಇಂಪ್ರೂವ್ ಆಗ್ತಾಯಿದ್ದೀನಿ. ಪ್ಲಾಸ್ಟಿಕ್ ಬಳಕೆಯನ್ನು ನಿರ್ಬಂಧಿಸಿದೆ. ಧೂಮಪಾನ ಮತ್ತು ಮದ್ಯಪಾನವನ್ನು ನಿಷೇಧಿಸಿದೆ. ಬೀಳಲು ಬೇರುಗಳಿಗೆ ಹಾನಿ ಮಾಡುವುದು ಮತ್ತು ಜೋಕಾಲಿ ಆಡುವುದನ್ನು ನಿಷೇಧಿಸಿದೆ. ಮರ ಹತ್ತುವುದು ಮತ್ತು ಕೆತ್ತುವುದನ್ನು ನಿಷೇಧಿಸಿದೆ. ಹೌದು, ಅದೆಲ್ಲ ಮಾಡಬಾರ್ದು. ಒಳಾಂಗಣದಲ್ಲಿ ಆಟ ಆಡುವುದನ್ನು ನಿಷೇಧಿಸಿದೆ. ಒಳಾಂಗಣಕ್ಕೆ ತಿಂಡಿ ತಿನಿಸು ಉಪಹಾರ ತಂದು ತಿನ್ನುವುದನ್ನು ನಿಷೇಧಿಸಿದೆ. ಮರದ ರೆಂಬೆ ಕೊಂಬೆಗಳಿಗೆ ಹಾನಿಯುಂಟು ಮಾಡುವುದನ್ನು ನಿಷೇಧಿಸಿದೆ. ಸ್ವಚ್ಛತೆಯನ್ನು ಕಾಪಾಡಿ. ನಿಗದಿತ ದಾರಿಯಲ್ಲಿ ಮಾತ್ರ ಸಂಚರಿಸುವುದು. ಒಳಾಂಗಣದ ಮೂಲಭೂತ ಸೌಕರ್ಯಗಳಿಗೆ ಹಾನಿಯುಂಟು ಮಾಡಬಾರದು. ತಪ್ಪಿದ್ದಲ್ಲಿ ಸೂಕ್ತ ದಂಡ ವಿಧಿಸಲಾಗುವುದು. ಹಾಕಲೇಬೇಕು. ಇಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅಂದಮೇಲೆ ನಾವು ಅದೇ ಥರ ನೋಡಿಕೊಂಡ್ರೆ ಅಲ್ವಾ. ನೋಡಿ ಇಲ್ಲಿ, ನೋಡಿ ಏನೇನಂತ ಇದೆ ನೋಡಿ ಇಲ್ಲಿ ಎಲ್ಲ ತೋರಿಸ್ತೀನಿ ಕಣೆಮ್ಮ. ಸುಗುಣ ನೋಡಿ ಎಷ್ಟು ಸಪೋರ್ಟ್ ಮಾಡ್ತಾಳೆ. ಎಷ್ಟು ಬೇರಿದೆ, ಎಷ್ಟು ಬಿಳಲಿದೆ, ನೆಲಕ್ಕೆ ತಗಲಿರುವ ಬಿಳಲು ಬೀಳಲುಗಳು ಬೇರುಗಳು ಎಷ್ಟು ಅಂತೆಲ್ಲ ಲೆಕ್ಕ ಇದೆ ನೋಡಿ.
ಬೆಂಗ್ ನೋಡಿ, ಸಂಪರ್ಕ ಸಾರಿಗೆ ಬೆಂಗಳೂರಿನಿಂದ ನೇರ ಬಸ್ಸು ಟ್ಯಾಕ್ಸಿ ಸೌಲಭ್ಯವಿದ್ದು ಮೆಜೆಸ್ಟಿಕ್ನಿಂದ ಇಪ್ಪತ್ತೇಳು ಕಿಲೋಮೀಟರ್, ಕೆ ಆರ್ ಮಾರುಕಟ್ಟೆಯಿಂದ ಇಪ್ಪತ್ನಾಲ್ಕು ಕಿಲೋಮೀಟರ್ ದೂರವಿದೆ. ಬೆಂಗಳೂರು ಮೈಸೂರು ರಾಜ್ಯ ಹೆದ್ದಾರಿಯಿಂದ ಎಂಟು ಕಿಲೋಮೀಟರ್ ದೂರವಿದೆ. ರಾಮು ನಾನು ಇದನ್ನು ಹೇಳ್ತಾ ಇರೋದು ರಾಮೋಹಳ್ಳಿಯಿಂದ ಎರಡು ಕಿಲೋಮೀಟರ್. ನಾನ್ನೂರು ವರ್ಷ ಅಂತೆ ಇದಕ್ಕೆ ನೋಡಿ. ಭಾರತ ದೇಶದ ಆರನೇ ಅತಿ ದೊಡ್ಡ ಆಲದ ಮರ. ಭಾರತದ ಇತರ ಅತಿ ದೊಡ್ಡ ಐದು ಆಲದ ಮರಗಳು ತಿಮ್ಮಮ್ಮ ಏನೋ ಮಾರಿಮನ್ನು ಮರಿಮನ್ನು ಆಂಧ್ರ ಪ್ರದೇಶ ಅಂತೆ ಫಸ್ಟು, ಎರಡು ಕಬೀರ್ವಾಡ ಬನ್ಯಾನ್ ಗುಜರಾತಲ್ಲಿರೋದಂತೆ, ಇನ್ನೊಂದು ಉತ್ತರ ಪ್ರದೇಶ, ನಾಲ್ಕನೇದು ಕೋಲ್ಕತ್ತಾ, ಐದನೇದು ತೆಲಂಗಾಣ, ಆರನೇದು ನಮ್ಮದು ಭಾರತ, ಭಾರತದಲ್ಲಿ ನಮ್ಮದು ಬೆಂಗಳೂರು, ಬೆಂಗಳೂರಲ್ಲಿ ರಾಮೋಹಳ್ಳಿ, ಕೇತೋಹಳ್ಳಿ.
ಮರಿ ಮರಿ ಮಣ್ಣು ಆಂಧ್ರ ಪ್ರದೇಶ.
ಎಷ್ಟು ಪುಣ್ಯ ಮಾಡಿದ್ವಲ್ಲ ನಾವು. ನೋಡಿ, ದೊಡ್ಡ ಆಲದ ಮರದಲ್ಲಿ ಅದು ಬೇರು ಬರುತ್ತಲ್ಲ, ಆ ಬೇರಿಂದ ನಾವು ಅದ್ರದ್ದು ಕಷಾಯ ಮಾಡಿ ಕುಡಿದ್ರೆ ಅತಿಸಾರ, ದಂತಕ್ಷಯ ಅಂದರೆ ಹಲ್ಲು ಹುಳ ಇರೋದು, ಹಲ್ಲು ನೋವು, ಗ್ರಮೋಗ ಗ್ರ ಗಮ್ರೋಗ ಅಂತೆ.
ಗಮ್ರೋಗ.
ಗಮ್ರೋಗ ಅಂದರೆ ದಯವಿಟ್ಟು ನಂಗೆ ಗೊತ್ತಿಲ್ಲ. ಉರಿಯೂತ ಅಂದರೆ ಉಷ್ಣ ಹಾಗೂ ಇನ್ನಿತರೆ ಔಷಧಿಯ ಗುಣಗಳ ಆಗರ ಅಂತ ಇದೆ ನೋಡಿ. ನೋಡಿ ಎಷ್ಟು ಜೇನು ಕಟ್ಟಿದೆ ನೋಡಿ. ಫಸ್ಟು ನಮ್ಮದು ಮುನೇಶ್ವರನ್ಗೊಂದು ನಮಸ್ಕಾರ ಮಾಡ್ಕೊಂಡು ಬರೋಣ. ಎಷ್ಟು ಚೆನ್ನಾಗಿದೆ. ನೀವು ಬೆಂಗಳೂರಲ್ಲೇ ಇರೋರಾದರೆ ಸಂಡೇ ಒನ್ ಡೇ ಟ್ರಿಪ್ ಮಾಡ್ಬೋದು. ಎದುರು ಹೋಟ್ಲೆಲ್ಲ ಇದೆ. ಮತ್ತು ನೋಡಿ ಅಲ್ಲಿ ಪೊಲೀಸರು ಅನ್ಸುತ್ತೆ, ಪೊಲೀಸರು ಮನೆಯವರು ಊಟ ತೊಗೊಂಡು ಬಂದಲ್ಲಿ ಊಟ ಮಾಡ್ತಾ ಇದ್ದಾರೆ. ನಾವು ಡಬ್ಬಿ ತಂದಿದ್ದೀವಿ.
ಇದ್ರಲ್ಲಿ ಮೇನ್ ಯಾವುದಂತ ಗೊತ್ತಿಲ್ಲ, ನೋಡಬೇಕು.
ಮೇನ್ ಅದೇ ಇರಬೇಕು.
ಅದೇನಾ ನೋಡಿ, ಅದ್ರದ್ದೆಲ್ಲ ಬಿ ಒಂದೇ ಮರ ಅಂತೆ, ಅದ್ರದ್ದೆಲ್ಲ ಬೀಳಲು ಬಿದ್ದಿ ಬೀಳಲು ಬೀಳಲು ಬಿದ್ದಿ ಬೇರು ಬಿದ್ದಿ ಮರಗಳಾಗ್ತಾ ಇರೋದು. ಮೊದಲು ಅದ್ರ ಒಳಗಡೆ ಎಲ್ಲ ಹೋಗಕ್ಕೆ ಬಿಡ್ತಾ ಇದ್ರು ಕಣೆ,
ಎಲ್ಲೂ ಹೋಗೋಕ್ಕಿಲ್ಲ ಇವಾಗ ಅಷ್ಟೇ.
ಈಗೆಲ್ಲೂ ಇಲ್ಲ ನೋಡಿ.
ಬಂದಿದ್ದಕ್ಕೆ ಫೋಟೋ ತೆಗಿಯೋಣ.
ಹ್ಞೂ, ತುಂಬ ದೊಡ್ಡದಿದೆ. ಸುತ್ತಮುತ್ತ ನೋಡಿ ಈ ಥರ ಈ ಕಡೆ ಹೋಗೋಗಿಲ್ಲ ನೋಡಿ. ಆ ಸೈಡೆಲ್ಲ ತುಂಬ ದೊಡ್ಡದಿದೆ.
ಅಲ್ಲಿವರೆಗೂ
ಹ್ಞೂ, ಅಲ್ಲೂ ಆ ಸೈಡೆಲ್ಲ ಇದೆ ನೋಡು.
ಸುತ್ತಾಡ್ತೀಯ, ಕ್ಲೀನ್ ಮಾಡ್ತೀವಿ. ಇಲ್ಲಿ ಫೋಟೋಗಳು ಯಾವ ಥರ ಆಗ್ತಾವ
ಕೋತಿಗಳು ತುಂಬ ಇದೆ, ನೀವೇನಾದರೂ ಬಂದಾಗ ಹುಷಾರು. ನೋಡಿ ಆಟ ಆಡ್ತಿರೋದು ನೋಡಿ, ಮಕ್ಕಳು ಮರಿ ಜೊತೆಲಿ ಎಷ್ಟು ಮುದ್ದಾಗಿ ಆಟ ಆಡ್ತಾ ಇದೆ. ಪುಟ್ ಪುಟಾಣಿವು. ಕೇಳೋಣ ಇರಿದ್ರ, ಫಸ್ಟ್ ದೊಡ್ಡ ಆಲದ ಮರ ಯಾವುದು, ಅಮ್ಮ ಆಲದ ಮರ ಅಂತ. ಅಪ್ಪ ಅಪ್ಪ ಅಲ್ಲಿ ನೀರು ಹಾಕ್ತಿದ್ದಾರೆ, ಅವ್ರಿಗೆ ಕೇಳಿಸ್ತಿಲ್ಲ.
ಅದು ಬಾಲನೇ ಇಲ್ಲ ನೋಡಿ.
ಹ್ಞೂ, ಬಾಲ ಇಲ್ಲ, ಏನೋ ಕಟ್ಟಾಗಿದೆ ನೋಡ್ರಿ, ಹೆಂಗ್ ಮಲ್ಕೊಂಡು ಒದ್ದಾಡ್ತಾ ಇದೆ. ತಿಮ್ಮಣ್ಣ ಅಪ್ಪ, ಇದ್ರಲ್ಲಿ ಮೇಯ್ನ್ ಆಲದ ಮರ ಯಾವ್ದಪ್ಪ ದೊಡ್ಡದು ಇಲ್ವಾ? ಓ ಅದೇನಾ? ಹ್ಞೂ ಸರಿ ಸರಿ ಅಪ್ಪ.
ಏನಂತೆ?
ದೇವಸ್ಥಾನ ಕಟ್ಟಿದಾರಲ್ಲ ಅದೇ ಅಂತೆ ಮೇನ್ ಆಲದ ಮರ ಇದ್ದಿದ್ದು, ಅದ್ರದ್ದೆಲ್ಲ ಬೀಳಲಿ ಬಿದ್ದಿ ಮರ ಆಗಿರೋದು ನೋಡಿ. ಮೇನ್ ಆಲದ ಮರ ದೇವಸ್ಥಾನ ಇದ್ದಿದ್ದ ಜಾಗ ಅಂತೆ, ಅದೆಲ್ಲ ಅದ್ರದ್ದು ಬೇರ್ ಬಿದ್ದಿ ಇದೆಲ್ಲ ಮರ ಆಗಿರೋದು. ಇಲ್ಲಿ ನೀರು ಹಾಕ್ತಾ ಇದ್ದಾರೆ ಒಬ್ರು, ಅವ್ರನ್ನ ಕೇಳಿದ್ದೆ. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ನೋಡಿ ನೋಡ್ರಿ, ಅಲ್ಲಿ ಕೋತಿ ನೋಡಿ ಹೆಂಗ್ ಹತ್ತುತ್ತಾ ಇದೆ. ಅಲ್ಲಿ ನೋಡ್ರಿ, ಅಲ್ಲಿ ನೋಡಿ ನೋಡಿ, ಅದ್ರ ಆಟನೇ ಚಂದ ನೋಡಿ. ಬನ್ರೋ ಇಲ್ಲಿ, ಪುಟ್ ಪುಟಾಣಿವೆ ತುಂಬ ಇದೆ.
ಆ ಹುಡುಗಿರ ಹತ್ರ ಫೋಟೋ ತೆಗಿಬಾರಪ್ಪ.
ನೋಡಿ, ನಾನು ಸುಗುಣ ದೊಡ್ಡ ಆಲದ ಮರಕ್ಕೆ ಬಂದ್ವು. ಆಲದ ಮರ ತುಂಬಾ ಚೆನ್ನಾಗಿದೆ, ಎಲ್ರೂ ಒಂದ್ಸರಿ ಬನ್ನಿ. ಏನೇ ಹೇಳ್ತೀಯಾ? ಹೇಳೆ, ಮಾತಾಡೆ.
ತುಂಬಾ ಚೆನ್ನಾಗಿದೆ ಆಲದ ಮರ, ಬಂದು ಎಲ್ಲಾರು ಬಂದು ನೋಡ್ಕೊಂಡು ಹೋಗಿ ಒಂದ್ಸಲ.
ಮಾರ್ಕೆಟಿಂದ ದೂರ ಇಲ್ಲ, ಮಾರ್ಕೆಟಿಂದ ದೊಡ್ಡ ಆಲದ ಮರಕ್ಕೆ ಡೈರೆಕ್ಟ್ ಬಸ್ ಇದೆ ನೋಡಿ. ಇಲ್ಲೇ ಬಸ್ ಇದೆ, ಬಸ್ ಸ್ಟಾಪ್ ಆಲದ ಮರ ಎದುರುಗಡೆನೆ ಸ್ಟಾಪ್ ಕೊಡ್ತಾರೆ. ಒಂದ್ಸರಿ ಎಲ್ಲ ಬನ್ನಿ, ಯಾಕಂದ್ರೆ ಇದು ನಮ್ದು ಭಾರತಕ್ಕೆ ಎರಡನೇ ಆರನೇದ್ದು, ಹ್ಮ್ ಭಾರತಕ್ಕೆ ಆರನೇದ್ದು ಅಂತ ಹೇಳ್ತಾರೆ.
ಆರನೇದು.
ಅದನ್ನ ನಾವು ಉಳ್ಸ್ಕೊಂಡು ಹೋಗ್ಬೇಕಲ್ಲ ನೋಡಿ. ಮತ್ತೆ ಎಲ್ಲೂ ಗಲೀಜ್ ಮಾಡಬೇಡಿ, ಎಲ್ಲ ಕಡೆನೂ ಡಸ್ಟ್ಬಿನ್ ಇಟ್ಟಿದ್ದಾರೆ, ಡಸ್ಟ್ಬಿನ್ ಅಲ್ಲೇ ಹಾಕಿ. ಮುನೇಶ್ವರ ದೇವ್ರಿದೆ, ದೇವ್ರ ನಮಸ್ಕಾರ ಮಾಡ್ಕೊಳ್ಳಿ. ಒನ್ ಡೇ ಟ್ರಿಪ್ ಅನ್ಕೊಂಡು ಮಾಡ್ಕೊಂಡು ಬರ್ಬೋದು. ಪ್ರತಿಯೊಂದು ಹೋಟ್ಲ್ ಇದೆ, ಅಂಗಡಿ ಇದೆ, ಎಲ್ಲ ತರಾನು ಇದೆ ನಿಮ್ಗೆ.
ಬಸ್ ಸ್ಟಾಪ್ ಹತ್ರನೇ, ಬಸ್ ಸ್ಟಾಪ್ ಎದುರುಗಡೆ.
ಮನೆಯಿಂದನೂ ಮಾಡ್ಕೊಂಡು ಬರ್ಬೋದು. ಬಸ್ ಸ್ಟಾಪ್ ಎದುರುಗಡೆನೆ ಆಲದ ಮರ. ಆಲದ ಮರ ಸ್ಟಾಪ್ ಅಂದ್ರೆ ನಿಮ್ಗೆ ಬಸ್ ಸ್ಟಾಪ್ ಹತ್ರನೇ ಸ್ಟಾಪ್ ಕೊಡ್ತಾರೆ. ದಯವಿಟ್ಟು ಎಲ್ಲರೂ ಒಂದ್ಸರಿ ಬನ್ನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ನಂಗೆ ಸುಗುಣ ಬೆಳಗ್ಗೆಯಿಂದ ಸಪೋರ್ಟ್ ಮಾಡ್ತಾ ಇದ್ದಾಳೆ. ಅವಳು ಇದ್ದೇ ಇರುತ್ತೆ ಬಿಡಿ, ಅವಳು ಸತ್ರು ದೆವ್ವ ಆದ್ರೂ ನಂಗೆ ಸಪೋರ್ಟ್ ಮಾಡ್ತಾಳೆ ಅನ್ಸುತ್ತೆ. ಸತ್ತೋದ್ಮೇಲೂ ಸಪೋರ್ಟ್ ಮಾಡ್ತಾಳೆ ನನಗೆ. ಅವಳು ಸತ್ತೋರು ನಾನು ಅವಳಿಗೆ ಸಪೋರ್ಟ್ ಮಾಡ್ತೀನಿ, ಅವಳು ಸತ್ತೋರು ನನಗೆ ಸಪೋರ್ಟ್ ಮಾಡ್ತಾಳೆ. ಹಂಗಿದ್ದೇ ಇದೆ. ನಾವು ಅಗ್ರಿಮೆಂಟ್ ಮಾಡ್ಕೊಂಡ್ಬಿಟ್ಟಿದೀವಿ ಅಲ್ವೇನೆ?
ಅದೌದು.
ಅಗ್ರಿಮೆಂಟಿಗೆ ಸೈನ್ ಮಾಡ್ಕೊಂಡ್ಬಿಟ್ಟಿದೀವಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. Thank you. ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಂದಿನಿನ ಬೆಳೆಸಿ.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಂದಿನಿನ ಬೆಳೆಸಿ.
Thank you. ಯಾರಿಗಾದ್ರೂ ಕವಡೆ ಆಡ್ಬೇಕಾದ್ರೆ ಕವಡೆ ಸಿಗ್ಲಿಲ್ಲ ಅಂದರೆ ನಮ್ಮ ಸುಗುಣನ ಡ್ರೆಸ್ಸಲ್ಲಿ ಕವಡೆ ಇದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅಲ್ಲ, ನಾನು ಆಡ್ಕೊಂಡು ಹೇಳ್ತಿರೋದಲ್ಲ ನೋಡಿ, ಕವಡೆಲ್ಲೂ ಒಂದು ಡಿಸೈನ್ ಮಾಡ್ಬೋದು ಅಂತ ಮಾಡಿದ್ದಾರೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೌಂಡ್ ನೋಡಿ. ಪುಟ್ಟ ಮಗುನ ಕರ್ಕೊಂಡು ಬಂದಿದ್ದಾರೆ.
ಮೇಲೆ ಹೋಗ್ಬಾರ್ದು.
ಹ್ಞೂ ತಲೆ ಎತ್ತಿ ಫುಲ್ಲು ಹಿಂಗೆ ಬಗ್ಗಿ ನೋಡಬೇಕು ನೋಡಿ. ಎಲ್ಲ ಮರನೂ ಅಷ್ಟೆ ಎಷ್ಟು ದೊಡ್ಡ ದೊಡ್ಡದಿದೆ ಅಂದರೆ ಒಂದ್ಸರಿ ಬಂದು ನೋಡಿ ನೀವು. ಒಂದ್ಸರಿ ಬಂದರೆ ನಿಮ್ಗೆ ಗೊತ್ತಾಗುತ್ತೆ. ನಾವು ವಿಡಿಯೋದಲ್ಲಿ ಏನೇ ಹೇಳ್ಬೋದು, ಏನೇ ತೋರಿಸ್ಬೋದು, ಆದರೆ ನಾವು ನಮ್ಮ ಕಣ್ಣಿಂದ ನೋಡಿರೋ ನೋಡೋ ಥರ ಆಗತ್ತಾ?
ಜೇನು ನೋಡು,
ಹ್ಞೂ, ಜೇನು ಹೌದು, ಏನು ಕಾಣಿಸಲ್ಲ ಇದ್ರಲ್ಲಿ ಕಣೆ. ನೋಡಿ ಅಲ್ಲಿ ಜೇನು ಕಟ್ಟಿದೆ, ಆದಷ್ಟು ತೋರಿಸ್ತೀನಿ ನೋಡಿ ಜೇನು ನೋಡಿ.
ಮಿರ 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 ಅಂತ ಈ ಕಾರಣಕ್ಕೆ ಬಿಡಲ್ಲ ಅನ್ಸುತ್ತೆ, ಎಲ್ಲ ಬಗ್ಗಿ ಬಿದ್ದು
ಹಾಂ ಹೌದು, ಎಲ್ಲ ನೋಡಿ ಕೆತ್ತಿದ್ದಾರೆ, ಅದಕ್ಕೋಸ್ಕರ ಒಳಗೆ ಬಿಡ್ತಾ ಇಲ್ಲ. ಎಲ್ಲ ನೋಡಿ ಈ ಥರ ಫುಲ್ಲು ಕವರ್ ಮಾಡಿದ್ದಾರೆ ನೋಡಿ. ಈ ಹುಡುಗಿರು ರೀಲ್ಸ್ ಮಾಡೋದು, ಶೆಲ್ ಸೆಲ್ಫಿ ತಕ್ಕೊಳ್ಳೋದು ಅವಾಗಿಂದ ಮಾಡ್ತಾ ಇದ್ದಾರೆ.
ಸರಿ.
ಇದು ದೊಡ್ಡ ಆಲದ ಮರದ್ದು ನೋಡಿ, ಇದೇ ಬಸ್ ಸ್ಟ್ಯಾಂಡು. ಬಸ್ ಇಳ್ದು ಬಸ್ ಇಳಿದು ನಡಿಬೇಕು ಮಾಡಬೇಕು ಅನ್ನೋದೇನೂ ಇಲ್ಲ. ಒಂದ್ಸರಿ ದಯವಿಟ್ಟು ಎಲ್ಲರೂ ಬಂದು ನೋಡಿ. ನೋಡಿ, ಅಂಗಡಿ ಇದೆ, ಹೋಟೆಲ್ ಇದೆ, ಬೇಕ್ರಿ ಇದೆ, ಚಾಟ್ಸ್ ಇದೆ, ಎಳ್ನೀರಿದೆ, ಪ್ರತಿಯೊಂದು ಸಿಗುತ್ತೆ. ಮರ ಎದುರುಗಡೆ ನೋಡಿ bakery, Sumukha grand veg hotel, cake palace, medical store ಪ್ರತಿಯೊಂದು ಇದೆ. ಒಂದ್ಸರಿ ದಯವಿಟ್ಟು ಎಲ್ಲರೂ ಬನ್ನಿ. ಎದುರುಗಡೆನೆ ನೋಡಿ ಆಲದ ಮರ ಹೇಗಿದೆ ಅಂತೇಳಿ.